ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಜಿಲ್ಲಾ ಆಸ್ಪತ್ರೆ ಹಾಗೂ ವೈದ್ಯಕೀಯ ಸಂಸ್ಥೆಯ ಸಮಸ್ಯೆಗಳ ಬಗ್ಗೆ ನಿರ್ದೇಶಕಿ ಡಾಕ್ಟರ್ ಪೂರ್ಣಿಮಾ ಅವರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿದ್ದಾರೆ.
ಏನಿವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ವಿಶೇಷವಾಗಿ ಒಂದ್ ರೀತಿ ಕಿಮ್ಸ್ನ ನಿರ್ದೇಶಕ ಆಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಪೂರ್ಣಿಮಾ ಅವರು ಸಿಕ್ಕಿದ್ದಾರೆ. ವಿಶೇಷವಾಗಿ ಸಾಕಷ್ಟು ವಿಷಯಗಳ ಬಗ್ಗೆ, ಇಲ್ಲಿರ್ತಕ್ಕಂಥ ಒಂದ್ ರೀತಿ ವೈದ್ಯಕೀಯ ಸಂಸ್ಥೆಗಳು ಮತ್ತೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಮೇಡಮ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಪ್ರಸ್ತುತ ತಾವು ವೈದ್ಯಕೀಯ ಸಂಸ್ಥೆಯ ಒಂದ್ ರೀತಿ ನಿರ್ದೇಶಕರು, ಡೀನ್ ಆಗಿದ್ದೀರಾ. ವಿಶೇಷವಾಗಿ ಯಾವ ರೀತಿ ಪ್ರಸ್ತುತ ಯಾವ ರೀತಿ ನಡೀತಾ ಇದೆ ಮೇಡಮ್?
ಎಲ್ಲ ಏನು ಪ್ರಾಬ್ಲಮ್ ಇಲ್ಲ, ನಡೀತಾ ಇದೆ. ನಮ್ದು ಈಗ ಹೊಸ ಹಾಸ್ಪಿಟ್ಲಿಗೆ ನಮ್ದು ಪೇಷಂಟ್ಗಳನ್ನ ಶಿಫ್ಟ್ ಮಾಡೋ ಪ್ರೊಸೆಸ್ ಅಲ್ಲಿ ನಾವು ಇದು ಮಾಡ್ತಾ ಇದೀವಿ.
ಈಗ ಹಿಂದೆ ಸಾಕಷ್ಟು ಒಂದ್ ರೀತಿ ಉತ್ತರ ಕನ್ನಡಕ್ಕೆ ತುಂಬಾ ಮರೀಚಿಕೆ ಆಗಿತ್ತು, ವಿಶೇಷವಾಗಿ ಮಲ್ಟಿ ಸ್ಪೆಷಾಲಿಟಿ ಇದಾಗಬೇಕು ಅಂತ ಹೇಳ್ಬಿಟ್ಟು. ಇಂತಹ ಸಂದರ್ಭದಲ್ಲಿ ಹಲವಾರು ಹೋರಾಟಗಳು ನಡೆದಿದ್ದಾವೆ. ಇಂತಹ ಸಂದರ್ಭದಲ್ಲಿ ಏನಿದೆ ಮೇಡಮ್ ಸ್ಟ್ಯಾಂಡ್? ಏನ್ ಸರ್ಕಾರ ಮಾಡುತ್ತೋ ಅಥವಾ ನಾವು ಪ್ರಸ್ತಾವನೆ ಕಲ್ಸಿದಿರೋ?
ನಾವು ಹೊಸ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೂ ಮತ್ತೆ ಇನ್ನೊಂದು ಹಳೆ ಹಾಸ್ಪಿಟ್ಲ್ ಇದ್ರಲ್ಲಿ ಅದನ್ನ ಇದಾಗಿರೋದ್ರಿಂದ ಅದನ್ನ ಡೆಮಾಲಿಷ್ ಮಾಡಿ ಅದೇ ಜಾಗದಲ್ಲಿ ಮತ್ತೆ ನಮ್ಮ MCI requirement ಪ್ರಕಾರನು ಅಡಿಷನಲ್ ಅಲ್ಲಿ 450 ಇದೆ, ಇನ್ನು 250 ಬೆಡ್ಸ್ ಬೇಕು, ಮತ್ತೆ ಪ್ಲಸ್ 100 ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಪ್ರಸ್ತಾವನೆ ಕಳಿಸಿದೀವಿ ಗವರ್ಮೆಂಟ್ಗೆ.
ಯಾಕೆ ಮೇಡಮ್ ಎಲ್ಲ ಕಡೆ ಇದೆ, ಯಾಕೆ ತುಂಬಾ ನಿಧಾನ ಆಗ್ತಾ ಇರೋದು ಯಾಕೆ ಮೇಡಮ್ ಸರ್ಕಾರ?
ಇಲ್ಲಿ ಇವಾಗ ಹೊಸದೊಂದು ಹಾಸ್ಪಿಟ್ಲ್ ಬಂದಿದೆ. ಇದಾದ್ಮೇಲೆ ಈಗ ಜಾಗದ ಈ ಮೊದ್ಲಿತ್ತಲ್ಲ, ಮೊದ್ಲು ಹಾಸ್ಪಿಟ್ಲ್ ಇತ್ತು 300 ಬೆಡೆಡ್, ಈಗ ಅದು ಶಿಥಿಲಾವಸ್ಥೆ ಆಗಿರೋದ್ರಿಂದ ಈ ಪ್ರಸ್ತಾವನೆ ಕಳಿಸಿದೀವಿ. ಈಗ ಪಾಸಿಟಿವ್ ಆಗಿ ಮಾಡಿ ನಮ್ಮ ಮಿನಿಸ್ಟರ್ ಹೇಳಿದ್ದಾರೆ, ಸರ್ಕಾರದಿಂದ ಈ ವರ್ಷ ನಮ್ಗೆ ಸಿಗೋ ತುಂಬಾ ಹೋಪ್ಸ್ ಇದೆ.
ಪ್ರಸ್ತುತ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಂದ ತಕ್ಷಣ ಬಹುತೇಕ ಕಡೆ ಒಂದ್ ರೀತಿ ಅಪಘಾತ ಮತ್ತೆ ಸಾಕಷ್ಟು ಹಾವು ಕಡಿತ ಈ ರೀತಿ ಇದಕ್ಕೆ ತುತ್ತಾಗ್ತಾರೆ. ಇಂತಹ ಸಂದರ್ಭದಲ್ಲಿ ಇದಕ್ಕೆಲ್ಲ ಸಾಕಷ್ಟು ದೊಡ್ಡ ಜಿಲ್ಲೆ ಮತ್ತೆ ಕಾಡು ಪ್ರದೇಶಗಳು ಜಾಸ್ತಿ ಇದಾವೆ. ಇಂತಹ ಸಂದರ್ಭದಲ್ಲಿ ಇವ್ರಿಗೆಲ್ಲ ಕೂಡಲೇ ತುರ್ತಾಗಿ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ವೈದ್ಯರು ಮತ್ತೆ ಸಿಬ್ಬಂದಿಗಳು ಎಲ್ಲ ಇದಾರೆ ಮೇಡಮ್?
ವೈದ್ಯರು ಇದ್ದಾರೆ, ಸೂಪರ್ ಸ್ಪೆಷಲಿಸ್ಟ್ಗಳಿಲ್ಲ ನಮಗೆ. ಈಗ ಹೊಸ ಟ್ರಾಮಾ ಸೆಂಟರ್ ಆಗಿದೆ ಹೊಸ ಹಾಸ್ಪಿಟಲ್ ಅಲ್ಲಿ. ಈಗ ನಮ್ಮಲ್ಲಿ ಆರ್ಥೋಪೆಡಿಕ್ಸ್, CT scan ಎಲ್ಲ ಇದೆ. ಹೆಡ್ ಇಂಜುರೀಸ್ ಟ್ರೀಟ್ ಮಾಡ್ಲಿಕ್ಕೆ ನ್ಯೂರೋ ಸರ್ಜನ್ ಇಲ್ಲ. ಅದೊಂದನ್ನ ನಮಗೆ ಪೋಸ್ಟ್ ಸ್ಯಾಂಕ್ಷನ್ ಇದೆ. ಯಾರಾದ್ರೂ ನ್ಯೂರೋ ಸರ್ಜನ್ ಇಲ್ಲಿ ಬಂದ್ರೆ ಎಲ್ಲಾ ತರದ ಟ್ರೀಟ್ಮೆಂಟ್ ಇಲ್ಲಿ ಅವೈಲಬಲ್ ಆಗುತ್ತೆ. ನಾವು ಅಪಘಾತಗಳು ಜಾಸ್ತಿ ಇಲ್ಲಿರೋದ್ರಿಂದ ಡೆತ್ ರೇಟ್ಸ್ ಕಡಿಮೆ ಮಾಡ್ಬೋದು.
ನಿಮ್ ಪ್ರಕಾರ ಯಾವ ವಿಭಾಗದಲ್ಲಿ ಜಾಸ್ತಿ ವೈದ್ಯರ ಕೊರತೆ, ಸಿಬ್ಬಂದಿಗಳ ಕೊರತೆಗೆ ಕಂಪೇರ್ ಮಾಡಿದ್ರೆ ಎಷ್ಟು ಜನ ಖಾಲಿ ಇದೆ ಮೇಡಮ್?
ನಮ್ಮಲ್ಲಿ ಎಲ್ಲಾ ವಿಭಾಗದಲ್ಲೂ ಕ್ಲಿನಿಕಲ್ ಸೈಡ್ ಅಲ್ಲಿ ಸ್ವಲ್ಪ ಮಟ್ಟಿನ ಕೊರತೆ ಇದೆ. ಬಟ್ ಸರ್ಜರಿ, ಆರ್ಥೋಪೆಡಿಕ್ಸ್, ಪೀಡಿಯಾಟ್ರಿಕ್ಸ್ ಎಲ್ಲ ಇದೆ. ಆ ಮೆಡಿಸಿನ್ ಅಲ್ಲಿ ನಮಗೆ ಒಂದು 60% ಸ್ಟಾಫ್ ಇದ್ದಾರೆ. ಇನ್ನೊಂದು ಅಲ್ಲೊಂದು ಸ್ವಲ್ಪ ಕೊರತೆ ಇದೆ. ಮತ್ತೆ ಒಬಿಜಿಲಿ ಸ್ವಲ್ಪ ಕೊರತೆ ಇದೆ. ಅದು ಬಿಟ್ರೆ ರೇಡಿಯಾಲಜಿ, ಇನ್ನು ಎಲ್ಲಾ ವಿಭಾಗದಲ್ಲಿ ನಮಗೆ ಸಫಿಶಿಯಂಟ್ ಸ್ಟಾಫ್ ಇದೆ.
ಈಗ ಆವರಣದಲ್ಲಿ ವಿಶೇಷವಾಗಿ ಜನೌಷಧಿ ಅಂತ ಕೇಂದ್ರಗಳಿದೆ ಮೇಡಮ್ ಮೊದಲು. ವಿಶೇಷವಾಗಿ ಕೆಲವು ಕಡೆ ಇತ್ತೀಚೆಗೆ ಸರ್ಕಾರ ಬಂದಿದ ತಕ್ಷಣ ಅದನ್ನ ಬಂದ್ ಮಾಡ್ತು, ಮತ್ತೆ ಇದ್ ಮಾಡುತ್ತು ಅಂತ ಹೇಳ್ಬಿಟ್ಟು ಇದಾಯ್ತು. ಜನೌಷಧಿಯಿಂದ ಏನಾದ್ರು ಉಪಯೋಗ ಇದೆಯಾ ಮೇಡಮ್?
ನಮ್ಮಲ್ಲಿ ಜನ ಔಷಧಿ ಇರ್ಲಿಲ್ಲ. ನಮ್ಮಲ್ಲಿ, ನಮ್ಮ ಕ್ಯಾಂಪಸ್ ಅಲ್ಲಿ ಜನ ಔಷಧಿ ಇರ್ಲಿಲ್ಲ.
ಓಕೆ ಮೇಡಮ್, ವಾಹನಗಳಿಗೆ ಸಂಬಂಧಿಸಿದಂತೆ ತುಂಬಾ ದೊಡ್ಡ ಏರಿಯಾ, ವಾಹನಗಳು ಸಂಬಂಧಿಸಿದಂತೆ?
ವಾಹನಗಳು
ಆಂಬುಲೆನ್ಸ್ ಇರ್ಬೋದು.
ಆಂಬುಲೆನ್ಸ್ಗಳು ನಮಗೆ ಒಟ್ಟು ಆರು ಆಂಬುಲೆನ್ಸ್ ಇದಾವೆ. ನಾಲ್ಕು ಆಂಬುಲೆನ್ಸ್ ದೂರದ ರೆಫರೆನ್ಸ್ ಗಳಿಗೆ ಕಳಿಸ್ತೀವಿ. ಇನ್ನೆರಡು ಆಂಬುಲೆನ್ಸ್ ನಮ್ಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವಿಂಗ್ ಇರೋದ್ರಿಂದ ಇಲ್ಲ ಇಂಟರ್ನಲ್ ಶಿಫ್ಟ್ ಗೆ ಯೂಸ್ ಮಾಡ್ಕೊಳ್ತಾ ಇದೀವಿ. ಇದೆ, ಏನ್ ಕೊರತೆ ಇಲ್ಲ.
ಈ ಹಿಂದೆ ಬರೇ ಹೆರಿಗೆಯಿಂದ ಒಂದ್ ರೀತಿ ಸಾವನ್ನಪ್ಪಿರ್ತಕ್ಕಂಥ ಘಟನೆ ಇತ್ತು ಮೇಡಮ್. ಇಂಥ ಸಂದರ್ಭದಲ್ಲಿ ಆ ರೀತಿ ಆಗ್ಬಾರ್ದಂತ ಯಾವ ರೀತಿ ತಾವು ಏನೇನ್ ಕ್ರಮ ಕೈಗೊಂಡಿದ್ದೀರಾ, ಮರುಕಳಿಸಬಾರ್ದು ಅಂತ ಹೇಳಿ?
ಹೆರಿಗೆ ಇಲ್ಲಿ ಎಲ್ಲಾ ಹೆರಿಗೆ ಅಂದ್ರೆ ಸಾವುಗಳು ತುಂಬಾ ಕಡಿಮೆನೆ ಇಲ್ಲಿ. ಇಲ್ಲಿ ನಮಗೆ ಎಲ್ಲಾ ವೈದ್ಯರು ಇದ್ದಾರೆ, ರೇಡಿಯಾಲಜಿ ಇವರು, ಅನಸ್ಥೆಟಿಸ್ಟು, ಗೈನಕಾಲಜಿಸ್ಟ್ಗಳು ಎಲ್ಲ ಇದ್ದಾರೆ. ಎಲ್ಲಾ ಕಾಂಪ್ಲಿಕೇಟೆಡ್ ಕೇಸ್ಗಳನ್ನು ಇಲ್ಲಿ ಮಾಡ್ತಾರೆ. ಯಾವ ತರ ಇಲ್ಲಿ ಏನು ಅಂತ ಹೆರಿಗೆ ಸಾವುಗಳು ಬಹಳ ಕಡಿಮೆ. ರಾಜ್ಯದಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ಸ್ಟೇಟ್ ಅಲ್ಲಿ ಕಡಿಮೆನೇ ಇದೆ.
ಈ ಕಡೆ ಕರಾವಳಿ ಭಾಗದಲ್ಲಿ ಕಾರವಾರ ಇರ್ಬೋದು, ಮತ್ತೆ ಅಂಕೋಲ ಇರ್ಬೋದು, ಈ ಕಡೆ ಭಾಗದಲ್ಲಿ ವಿಶೇಷವಾಗಿ ಕೆಲವೊಂದ್ ಕಡೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
Bureau report Basavaraju, Janata Times 7, Belagavi.